Karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ದಿ ಇಪ್ಪತ್ತೊಂದು ರಂದು ನವಲಗುಂದ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದೆ ಎಂದು Karnataka ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ನಾಗಪ್ಪ ಉಂಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತದನಂತರ ಬಾಗಲಕೋಟೆಗೆ ತೆರಳಿ ಬೃಹತ್ ರೈತರ ಸಮಾವೇಶ ಆಯೋಜಿಸಿದ್ದೇವೆ ಎಂದ ಅವರು, Karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಯುಕ್ತ ಹೋರಾಟ ಇದಾಗಿದ್ದು, ಕಳಸಾ ಬಂಡೂರಿ ಮಹಾದಾಯಿ ಯೋಜನೆ, ಬೆಳೆಹಾನಿ ಬೆಳೆ ಪರಿಹಾರ ಬಿಡುಗಡೆ, ಆಶಾ ಮತ್ತು ಬಿಸಿ ಊಟ ಕಾರ್ಯಕರ್ತರ ಕಾಯಂ ನೇಮಕಾತಿ, ರೈತರ ಬೆಳೆ ಸಾಲ ಮತ್ತು ಮಹಿಳೆಯರ ಸ್ವಸಹಾಯ ಸಂಘಗಳ ಸಾಲ ಮನ್ನಾ ಸೇರಿದಂತೆ ಕಳಸಾ ಬಂಡೂರಿ ಹೋರಾಟಗಾರರ ಮೇಲೆ ಸರ್ಕಾರ ಹಾಕಿರುವ ಸುಳ್ಳು ಪ್ರಕರಣ ಹಿಂಪಡೆಯಲು ಸಕ ಒಂಬತ್ತರಕ್ಕೆ ಮನವಿ ಮಾಡಲಾಗುವುದು ಎಂದರು. ದರ್ಶನ ಪುಟ್ಟಣ್ಣಯ್ಯ, ಶಾಸಕರು, ಮೇಲುಕೋಟೆ ವಿಧಾನಸಭಾ ಕ್ಷೇತ್ರ, ಬಡಗಲಪುರ ನಾಗೇಂದ್ರ, ಚಾಮರಾಜ ಮಾಲಿಪಾಟೀಲ, ಚುಕ್ಕಿ ನಂಜುಂಡಸ್ವಾಮಿ, ಸಾಮಾಜಿಕ ಹೋರಾಟಗಾರರಾದ ಎಸ್ ಆರ್ ಹಿರೇಮಠ ಮುಂತಾದವರು ಕಾರ್ಯಕ್ರಮಕ್ಕೆ ಆಗಮಿಸುವರು ಎಂದು ತಿಳಿಸಿದರು.
ಕೇಂದ್ರ
ಹಳೆ A P M C, ಹಳೆ A P M C.
ಹಳೆ Society ಒಳಗೆ.
ಹಳೆ ಎ ಪಿ ಎಂ ಸಿ.
ನಮಗೆ ಯಾವಾಗ ಬೇಕಾದಂತ ಗೊಬ್ಬರ ಹಿಡಿದ್ರಿ.
ಎಲ್ಲ ಬಿಟ್ಟು ಬೇರೆ.
ಈಗ ಡಿ ಎ ಪಿ ಉಪಯೋಗ ಇಲ್ಲ.
ಬೆಳೆ ಹೊತ್ನ್ಯಾಗ ಅಥವಾ ಕೊಡಂಗಿಲ್ಲ ಅವ್ರು. ಈಗ ಐತಿ, ಸ್ಟಾಕ್ ಐತೆ ಸರ್, ಈಗ ಉಪಯೋಗ ಇಲ್ಲ ನಮ್ಗೆ.
ಅಂದ್ರೆ ಅದನ್ನು ಈಗ ರೇಟ್
ಯಾವುದು ಲಾಸ್ಟ್ ಹಾಕಿದೆ ಏನು ಬೇಡ ಅಂತ.
ಅವಾಗ ಈಗ.
ಪೌಷ್ಟಿಕಾಂಶ ಅಂತ ಇಡ್ತಾರೆ, ಹೆಚ್ಚಿನ ರೇಟಿಗೆ ಮಾರೋದ್ರಲ್ಲಿ.
ಹಾಂ.
ಅದೆಲ್ಲ ಮಿಸ್ ಮಿಶ್ರ ಮಾಡಿದಾರೆ. ಪಾಪ ಗೊಬ್ಬರ ಕೊಟ್ಟಿದ್ರೆ ಹಾಕ್ಬಾರ್ದ್ರಿ ನಾವು. ಡಿ ಎ ಪಿ ತಾಕತ್ತಿಗೆ ರೀ, ಯೂರಿಯಾ ಇದು ಬೆಳವಣಿಗೆ ಕೊಡಾಕ್ರಿ. ಟಾನಿಕ್ ಇದ್ದಂಗೆ ಇರೋದು ಈ ಡಿ ಎ ಪಿ. ಅದಕ್ಕೆ ಇದು ಪೀಕ್ ಸಾಯಬಾರ್ದು ಅನ್ನೋದಕ್ಕೆ ರೀ. ಅದನ್ನು ಹೆಚ್ಚಿಗೆ ಕಟ್ಟರು ಬಿಸಿಲು ಬಿದ್ರೆ ಮತ್ತೆ ಅದಕ್ಕೂ ಆಹಾರ ರೀ.
ಪತ್ರಿಕಾಗೋಷ್ಠಿಯಲ್ಲಿ ಈರಣ್ಣ ಬಳಿಗೇರ, ಚಿದಾನಂದ ಭೈರಪ್ಪನವರ, ರವಿ ವಡ್ಡರ, ಯಲ್ಲಪ್ಪ, ಶ್ರೀಮತಿ ಚುಕ್ಕಿ ನಂಜುಂಡಸ್ವಾಮಿ ಉಪಸ್ಥಿತರಿದ್ದರು.